ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಯುತ್ತಿರುವ all India A grade kabaddi ಪಂದ್ಯಾವಳಿಯನ್ನು ಚನ್ನರಾಯಪಟ್ಟಣ ತಾಲೂಕಿನ ಜನತೆ ಆಗಮಿಸಿ ವೀಕ್ಷಣೆ ಮಾಡಬೇಕು ಎಂದು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ದಿಂಡಗೂರು ಆನಂದ್ ಗೌಡ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ಈ ವೇಳೆ ಗೋಪಾಲಸ್ವಾಮಿ ಬ್ರಿಗೇಡ್ನ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹಾಗೂ ಶ್ರವಣಬೆಳಗೊಳ ವಿಧಾನ ಆ, ಸಭಾ ಕ್ಷೇತ್ರಕ್ಕೆ ಇವತ್ತೊಂದು ಆ, ಸುಖಕರವಾದ ಸಮಾರಂಭ ನಡೀತಿದೆ. ಇವತ್ತು ಐವತ್ತೈದು ಐವತ್ತೈದನೇ ವರ್ಷದ ಎಂ ಎ ಗೋಪಾಲಸ್ವಾಮಿ ಅಣ್ಣವ್ರದ ಹುಟ್ಟುಹಬ್ಬನ ಆಚರಿಸಲಾಗಿದೆ. ಈ ಕ್ಷೇತ್ರಕ್ಕೆ ಈ- ಈ- ಈ ಕ್ಷೇತ್ರದ ಹಿತ ಆ, ದೃಷ್ಟಿಯಿಂದ ಇಟ್ಕೊಂಡು ಪ್ರತಿಯೊಬ್ಬ ಜನರಿಗೂ, ಈ ಕ್ಷೇತ್ರದ ಜನರಿಗೆ, ಕಾರ್ಯಕರ್ತರಿಗೆ ಹಾಗೂ ಮತ ಮತ ಬಾಂಧವರಿಗೆ ಒಂದು ಮನೋರಂಜಕವಾದ ಒಂದು ಕಬಡ್ಡಿ A grade, all India A grade ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಆ, ನಾಳೆ ಎಂ ಎ ಗೋಪಾಲಸ್ವಾಮಿ ಅಣ್ಣವ್ರದ್ದು ಬರ್ತಡೇ ಇದೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಈ ಸ್ಪೋರ್ಟ್ಸ್ನ ಸಪೋರ್ಟ್ ಮಾಡೋರು ಎಲ್ಲರೂ ಆ, ಬಂದು ಎಲ್ಲ ಯಶಸ್ವಿಗೊಳಿಸ್ಬೇಕಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.